ಗಾರ್ಗಿ ತಿನ್ನೋ ಆಸೆ ರೀ ಭಾಳ ಆಗ್ಯದ. ಹೆಂಗ್ ಮಾಡ್ಬೇಕು? ಮನ್ಯಾಗರ ಹೆಣ್ಮಕ್ಳಿಗೆ ಮಾಡಕ್ ಬರಂಗಿಲ್ಲ. ಏನ್ ಮಾಡ್ತಿ ಏನ್ ಮಾಡ, ಭಾಳ ಆಸೆ ಆಗ್ಯದ ಗಾರ್ಗಿ ತಿನ್ಬೇಕಂತ ಹೇಳಿ. ಹೆಂಗ್ ಮಾಡ್ಬೇಕು? ಏನ್ ಮಾಡ್ಬೇಕು?
ಯಾಪ ರುದ್ರಗೌಡ? ಹಾ
ಬರ್ರಿ ಅಕ್ಕರ.
ಹಾ, ಎಲ್ಲಿ ಅಡಿಗೆ ಮನ್ಯಾಗದಿಯಾ?
ಹಾ
ಅಡಿಗೆ ಮನ್ಯಾಗದ ಪಟ್ಯಾಗದ.
ಅಡಿಗೆ ಮನ್ಯಾಗ ಅದೀನಿ.
ಹಾಂ, ಬಾ. ಇದು
ಹಾ
ಎಲ್ಲಿ ವ್ಯಾಪಾರಕ್ಕೆ ಹೋಗ್ತೀನಿ ಕರ್ನಾಟಕ ಅಜ್ಜ ನೀವು ಭಾಳ ಬರ್ತೇ, ಭಾಳ.
ಎಳಿನ ವ್ಯಾಪಾರಕ್ಕ? ಹಾ ಹಾ ಹೌದಾ?
ಹಾಂ, ರೊಕ್ಕ ತಂತೀನಿ.
ಹಾ
ಬಟ್ಟೆ ಗಾಡಿ ಹೇಳ್ಕೊಂಡು ಬರ್ತೀನಿ ಅಜ್ಜನ್ ರೊಕ್ಕ.
ಹಾ
ಮನೆ ಕಡೆ ವಿಚಾರ.
ಆಯ್ತಾಯ್ತ, ಇರ್ತೀನಿ, ಮನೆಗೆ ಇರ್ತೀನಿ, ಎಲ್ಲಿ ಹೋಗುದಿಲ್ಲ.
ಆ ನೀ ಅಂತ ಹೆಣ್ಮಗಳು ಅಂತ ಹೇಳ್ತೀನಿ.
ಹಾ ಅದಕ್ಕೆ ನಾ ಅಂತ ಕೇಳಲ್ಲ.
ಹ್ಞೂ, ಹೋದ.
ಹಾ ಹೋಯ್ ಬರ್ತಿ ಹಂಗ ಹೋಯ್ ಬಾ ಹಂಗಂದ್ರ ಬುತ್ತಿ ಅದು ಮಾಡ್ಕೊಡ್ತೀನಲ್ಲ ಬುತ್ತಿ.
ಹಾ, ಬುತ್ತಿ ಬೇಡ, ರಗಡ್ ಹೊಟ್ಟೆ ಅದಾವ.
ಮತ್ತೇನ್ ತಿಂತೀಯ ಹೊಟ್ಟಿಗೆ? ಹೋಟೆಲ್ ಅದಂದೆ.
ಈಗ ಅಂತ ಇಂಥ ತಿಂದು ಬದುಕ್ತೀನಿ.
ಹಾ ಈಗ ನೀನು ತಂದ ಕಿಸಿಂದ ಮೊಮ್ಮಗನ ಕೈ ಕೊಡು, ಬಸವನ ಕೈಯಾಗ ರೊಕ್ಕ.
ಹಾ ಹಾ
ಹಾ ಅವನೇ ತೆಗೆದಿಡ. ಹಾ ನಾಳೆ ಬೇಕಲ್ಲ ಎಲ್ಲದಕ್ಕೂ.
ಹಾ, ಚಪ್ಪಲ್ ಹೊಡ್ಯಾಕ.
ಏ ಅಲ್ಲ ಅಂದ್ರೆ ಕಾಯಿ ಇರ್ತಾನೆ ಎಲ್ಲ ತರ.
ಆಯ್ತಾಯ್ತು, ನೀ ನೀ ಹೇಳಕ್ಕೆ ಹೋಗ್ತೀನ ಮನೆ ಕಡೆ ವಿಚಾರ.
ಹಾ ಹೋಯ್ ಬರ್ತೀಯಾ? ಹಾ ಹ್ಞೂ ಹೋಯ್ ಬಾ. ಮನ್ಕಡೆ ನಾ ಹೊರಚಿಲ್ಕಾಗ ಹೋಗಿ ಮುಕ್ಕೋತೀನಿ, ನಾ ಹೋಗು.
ಹಾ, ಅದು ಹೊರಗೆ ಕರ್ಕೊಂಬಕ್ಕು.
ಹಾ ಹಾ ಆಯ್ತ, ಹೋಯ್ ಬಾ.
ಏನ್ ಮಾಡೋ, ಗಾರ್ಗಿ ತಿನ್ಬೇಕತ್ ಭಾಳ ಆಸೆ ಆಗ್ಯದ. ಏನ್ ಮರ, ನಮ್ಮ ಓಣ್ಯಾಗ ಹೆಣ್ಮಕ್ಳು ಇದ್ರು ಹೆಂಗ್ ಹೆಣ್ಮಕ್ಳು ಮಾತಾಡ್ಸೋದು ಹೆಂಗ್ ಕೇಳಿ ಅಂತ ಹೇಳಿ ನಮ್ಗಾರ ನಾಚಿಕ್ ಬರ್ತದ ಸಿಕ್ಕಾಪಟ್ಟಿ. ಏನ್ ಮಾಡ್ಬೇಕಪ್ಪ?
ಯಾಕ ತಮ್ಮ ರುದ್ರಗೌಡ?
ಏನವ ಯಾಕ ಆರಾಮದೇವ?
ಆರಾಮಪ್ಪ, ನೀ ಆರಾಮದಿಲ್ಲ?
ಏನ ಆರಾಮದೇನವ?
ಹ್ಮ್ ಮತ್ತೇನಪ್ಪ, ಏನ ಏನ ಅನ್ಕೋತ ಹೇಳಾಕತ್ತಿಲ್ಲ ಯಾಕ?
ಯಾಕ ಮಾಡ ಏನ್ ಅನ್ಕೋತ ಅಡ್ಯಾಡ್ಲಿವ, ಬಾಳ ದಿನ ಆತಾಕಿ ನಮ್ಮ ಆಯಿ ಇದ್ಲಲ್ಲ ಹಿಂದಕ್ಕ, ಆಕಿ ಆಯಿ ಕೈಯಾಗ ಗಾರ್ಗಿ ತಿಂದಿದ್ದೇವು.
ಹಾ
ಮತ್ತ ಅದು ಗಾರ್ಗಿ ತಿಂದಿದ್ರು ಕೂಡ ಒಂದ್ ಬಾಳ ಸೇವ್ ಮಾಡ್ತಿದ್ಲ ಆಕಿ ನಮ್ಮ ಆಯಿ.
ಹೌದು ಹೌದಪ್ಪ, ಅವಾಗಿನ ಮಂದಿ ಹಂಗೆ ಹೇಳ.
ಹಾ, ಅದು ಗಾರ್ಗಿ
ಅವಾಗಿನ ಮಂದಿ ಕೈಯನ್ನ ಅಡಿಗೆ ತಿಂದ್ರ ತಾಕತ್ ಬರ್ತಿತ್ತು.
ಅದೇ ಹಿಡಿ
ಈಗಿನವ್ರು ತಿಂದ್ರ ಮುಕುಳಿ ತುಂಬಾ ಗುಳಿನೇ.
ಅದೇನ್ ಹೇಳಾರ್ದಂಗ ಹೇಳಕ್ಕ, ಅದಕ್ಕ ಗಾರ್ಗಿ ಆಸೆ ಆಗ್ಯದ, ಅದಕ್ಕೆ ಗಾರ್ಗಿ ಮನ್ಯಾಗ ಮಾಡಾಕ್ ಬರಂಗಿಲ್ಲ ನಮ್ಮ ಮನ್ಯಾಗನು.
ಹಾ ಏ ಹೌದಪ್ಪ.
ಅದಕ್ಕೆ ಅದೇ ಚಿಂತೆ ಮಾಡ್ಕೋತ ಗಾರ್ಗಿ ತಿನ್ನಂಗ ಆಗಿತ್ತು ಅಂತ ಹೇಳಿ
ಏ ತೊಳನ ಬಾ, ಅದೇನ್ ತೊಡಗದ ಗಾರ್ಗಿ ನಾ ಮಾಡಿಕೊಡ್ತಿಲ್ಲ.
ಮಾಡ್ಕೊಡ್ತೀವ.
ಏ ಮಾಡ್ತಿಲ್ಲ. ಏನ್ ತೊಡಗ, ಒಂದ್ ಎರಡು ಕಿಲೋ ಬೆಲ್ಲ ತೊಗೊಂಬಾ.
ಏ ನೀ ದೇವ್ರು ಬಂದಂಗ ಆಯ್ತಲ್ಲ ಓ ನನಗ.
ಹಾ ದೇವರೇ ತಿಳ್ಕೊಲ್ಲ, ಮತ್ತೆ ಮಾಡಿ ಹಾಕ್ತೀನಿ ಅನ್ನಪೂರ್ಣೇಶ್ವರಿ ಇದ್ದಂಗ ನಾ. ಹಾ ಈಗ ಒಂದ್ ಎರಡು ಒಂದ್ ಎರಡು ಕಿಲೋ ಬೆಲ್ಲ ತಗೋ.
ಬಿಡು. ಎರಡು ಕಿಲೋ ಬೆಲ್ಲ.
ಎರಡು ಕಿಲೋ ಬೆಲ್ಲ, ಶುಂಠಿ, ಸಿದ್ದಿ ಜೋಳ,
ಹ್ಮ್ ಹ್ಮ್ ಸಿಂಧಿ ಜೋಳ, ಸೀತಿನ ಜೋಳ ಹಂಗ ಹೇಳ ಅದಾವಕಿನೇ ಮಾ.
ಸಿದ್ದಿ ಸಿದ್ದಿ ಜೋಳ, ಹಾ ಸಿದ್ದಿ, ಹಾ ಮತ್ತ ಏಲಕ್ಕಿ.
ಹಾ ಏ ಅದು ಇದು ಇದು ಸೀತಿನ ಜೋಳ ನಾಲ್ಕು ಮಣ ಐದು ಮಣ.
ನಿನಗೆ ಎಷ್ಟು ತಿನ್ನಂಗ, ನಿನಗೆ ಎಷ್ಟು ತಿನ್ನತಕ್ಕತ್ತದ?
ನಾನು ಏನ್ ಬರೀ ಹತ್ತು ಹತ್ತು ಹದಿನೈದು ಯಾರು ಯಾರು ಜಿಗದಾಡಿ ಹೋಕಿನ.
ಹತ್ತು ದಿನ ಯಾರಿಗಾದ್ರೂ ಒಂದು ಎಂಟು ಮಾನ ಸಿದ್ದಿನ ಜೋಳ ಬೇಕಿ.
ಇಲ್ಲ, ಎಂಟು ಮಣ
ಹಾ ಎಂಟು ಮಾನ ಬೇಕಿ.
ಆಯ್ತು. ಮತ್ತೆ ಬೆಲ್ಲ
ಹಾ
ಬೆಲ್ಲ ಯಾರ್ ಯಾ ಹಾ
ಬೆಲ್ಲ ಒಂದ್ ಎರಡು ಕಿಲೋ ತೊಗೊಂಬಾ. ನೀ ಎಲ್ಲ ತೊಗೊಂಬಾ, ಸಣ್ಣ ಮಾಡಿಕೊಡ್ತೀನಿ, ಆಯ್ತಿಲ್ಲ?
ಏ ಭಾಳ ಪುಣ್ಯ ಆಗ್ತದವ, ನೀ ಗಾರ್ಗಿ ಮಾಡಿ ಕೊಡ್ತಾ ಅದು ಮನ್ ಮನಗಂಡ ದೇವ್ರು ಬಂದಂಗ ಆಯ್ತು ನನಗೆ.
ಹಾ ಹಾ
ಯಾಕ
ಹಾ ಯಾಕಪ್ಪ ಬಂದ್ಯಾ?
ತಗೊಂಬಂದೆ ಮತ್ತ ಆಸೆ.
ಏ ತಂದೆ ಹೌದಾ? ಈ ಜೋಳ ಬುಟ್ಟೆ ಹಾಕಪ್ಪ, ಬುಟ್ಟೆ ಹಾಕಿ. ಹಾ ಬುಟ್ಟೆ ಹಾಕ. ಹಾ ಏರ್ಲಿ. ಏ ತುಂಬಿ ಚೆಲ್ಲಾಕತ್ತಲ್ಪ ಬುಟ್ಟೆನ.
ನೀನು ಎರಡು ಕಿಲೋ ಹೇಳಿದ್ ಬೆಲ್ಲ ಹೆಚ್ಚಾಕಮ್ಮ ಇರ್ಲತ್ತೆ, ಒಂದ್ ಐದು ಕಿಲೋ ಬೆಲ್ಲನೂ ತಂದೆ ಬಿಟ್ಟಿನಿ.
ಹಾ ಅದ ನೋಡಿ, ಬೆಲ್ಲ ಹೆಂಗ ನೋಡು.
ಏನ ಏನ್ ನೋಡು ನೋಡು, ಏ
ಹಳ್ಳ ಪಳ ಉಪ್ಪ ಪಪ್ಪ ಇರ್ತವ.
ಬೆಳಕ ಇಲ್ಲೇನ
ಇಲ್ಲ ಇಲ್ಲ ಕಾಣ್ತದವ.
ಕಾಣ್ತದಿಲ್ಲ ಅಂದೆ. ಮತ್ ನೆದರ ಪದ್ರ ಮಂದಾಗ್ಯಾವ ತಿಂದು ತಿಂದು. ಯಾಕ ಅದನ್ನ ಗಾರ್ಗಿ ಮಾಡಕ್ ತಂದಿನಿ.
ಯಪ್ಪ ಅದು ಉಪ್ಪ ಪಪ್ಪ ಇರ್ತದ, ಕಸರು ಬಸರು ನೋಡ್ತೀನಿ.
ಅದು ಬೆಲ್ಲಕ್ಕೆ ಉಪ್ಪು ಹಾಕ್ಲಿಕ್ಕೆ ಬೆಲ್ಲ ಏನಾಗಲ್ಲ.
ಹಾ
ಬೆಲ್ಲಕ್ಕೆ ಒಟ್ಟು ಬೆಲ್ಲ
ಏ ಬೇಷದಪ್ಪ.
ಒಂದ್ ಹಾಳು ನನಗೆ ಬಾಯಾಗ ನೀರ್ ಕಡೆ ಆತ. ಏ ಒಟ್ಟು ಆಯ್ ಮಾಡ್ಬೇಡ, ಗಾರ್ಗೆ ಮಾಡು.
ಏ ಇಲ್ಲಪ್ಪ, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಇಲ್ಲ ಮತ್ತೆ ಒಟ್ಟು ಆಯ್ ಮಾಡಿ ಮತ್ತೆ ಮೊದಲೇ ನಿಮ್ಮ ಅಪ್ಪನು ಕೂಳ್ ಮಾಡಕ ಬಂದಿದ್ದೆ ತಿಂದ ನೀನು ಆಯ್ ಮಾಡಕ್ಕಿ.
ಈಗ ನಾ ಎಲ್ಲ ಮಾಡಿ ಇಡ್ತೀನಿ, ನೀ ಒಂದ್ ಒಂದ್ ಗಳಿಗೆ ಬಿಟ್ಟು ಬಾ.
ಹಾ ಗಳಿಗೆ ಬಿಟ್ಟು ಬರ್ಲಿವ
ಏ ನೋಡಕತ್ತಿ ನಿನ್ನ ಮುಕ್ಕುಳಿ ಕಟ್ಟ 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 ಕಡಿಬೇಕು ಹಂಗ ಮಾಡ್ತೀನಿ.
ನಂದ ಮತ್ ನನ್ನ ಮಕ್ಕಳು ಕಡಿಬೇಕಾ?
ಹಾ ಹಾ
ಏ ಬೇಸಿ ಭಾರಿ ಮಾಡಂಕಂತ ಹಂಗಾರ ನೀ ಏನ್ ಅಗದಿ ಮಾ ಬೇಸ್ ಭಾಳ ದಿನಕ್ಕ ಭೇಟಿ ತಿನ್ನಂಗಾಗಿತ್ತು. ಏ ಮಾಡ್ಯಾಳ ಏನ್ ಮಾಡ್ಯಾಳ ಹೆಣ್ಮಗಳು.
ಹೋಗ್ಯಾರ ಬರ್ತೀನಿ ಅಕ್ಕನ ಮಣಿತಾನ. ಯಾಕ
ಪಾಪ ರುದ್ರಗೌಡ ಬಂದ್ಯಾ?
ಹೋಣ ಮಾಡಿದೇನ?
ಆ
ಮಾಡಿದಿ ಏನ್?
ಏನಪ್ಪ ಏನ್ ಕೇಳ್ತಿ ಬಾ ಸುದ್ದಿ ಏ ದಳವನ, ನಾನು ನೀ ಪಾಪ ಬಯಸಿ ಬಗ್ಗೆ ಮಾಡತ್ತಂದಿ, ನೀನು ಬಯಸಿ ಬಗ್ಗೆ ಮಾಡಿಕೊಡತ್ತಂದಿ ಗಾರ್ಗಿ ಬೇಡಿದ್ದಿಲ್ಲ.
ಯಾಕೋ ಏನಾಯ್ತು? ಹಾ ಏನಾಯ್ತು? ಏ ಬಾಳ ಆಸೆ ಆಗಿತ್ತಲ್ಲ ಅದಕ್ಕೆ ಕೇಳ್ದೆ.
ನಾನು ಬಾಳ ಬಾಳ ಕಷ್ಟಪಟ್ಟು ಮಡಿಲೇನು ಮಾಡಿದ್ದೆ, ಮಡಿಲೆ ಹಾ ಜಳಕ ಅರ್ಧಂಬರ್ಧ ಮಾಡಿ ಕಿಸಿಂದ ಎಲ್ಲ ಮಾಡಿದ್ದೆ. ಮಾಡಿಪ್ಪ ದಳನ ಅಡಿಗೆ ಮನ್ಯಾಗ ಇಟ್ಟಗ ಚಿಲ್ಕ ಹಾಕ್ಲಾರ ನೆಪ್ಪಾರಿ ಒಂದಿಟ್ಟು ಹೊರಗಡೆ ಹೋಗ್ಬೇಕಂತ ಹೋಗಿ ಬರೋದ್ರಾಗ ಆ ದಿನ್ನಿ ಕುಬ್ಯಾರ್ದ ನಾಯಿ ಬಂದು ತಿಂದು ಹೋಗ್ಬಿಡೋದೆಲ್ಲ.
ಮೊಮ್ಮಕ್ಕಳ ನಿನ್ನ ಕುಮಾರ ಅದು ದ್ರಾಕ್ಷಿ ತೋಟದಾಗ ಅಲ್ಲಿ ಹೊಲ ಇರಲ್ಲ.
ಏನ್ ಕೇಳ್ತೀವ? ಹ್ಮ್ ಅಣಕಿ ಬೆಳಿಕೆ ಅದು ಮನೆ ಕಡೆ ಬರ್ತದ, ನಿನಗ ಅಡ್ಡಾಡೋದು, ಆ ಮನೆ ಮನೆ ಅಡ್ಡಾಡೋದು.
ಅದು ಏನ್ ತಿಂದ್ರು ಉಡ ಅದು ಮನೆಗೆ ಬರ್ತದ, ಹೊಲಕ್ಕೆ ಹೋಗ್ತದ. ಮತ್ತೆ ಏನು ಇಲ್ಲ ಅಕ್ಕ,
ಯಪ್ಪ ಏನ್ ನಿನ್ ಪುಣ್ಯ ಕಲ್ದು ಒಂದಿಟ್ಟು ಅರ್ಧ ಬಿಟ್ಟು ಹೋಗ್ಯದು, ಸಾಕಾಗಿ ಬಿಟ್ಟು ಹೋಗ್ಯದು ನಾಯಿ.
ಸಾಕಾಗಿ ಒಂದು ಎಡೆ ಬಿಟ್ಟು ನಾವೊಂದು ಭಾಳ ಆಸೆ ಇಟ್ಟಿದ್ದೇವ, ಏನ್ ಬಾಯ ಮಣ್ಣು ಹೋಗದೇವ ನೀನು.
ಆ ನಾಯಿಗಿಂತ ನಾಯಿ ಬಂತಿಲ್ಲ.
ಹಾ ಹರ್ಷರ್ ಮೊಮ್ಮಗ ನಾಯ ಅವ್ನ ಬಾಯಿ ಇರ್ತ ಏ ಭಾಳ ಗಾತ ಆಯ್ತಪ್ಪ ಇದು.
ಏಪ್ಪ ನನಗೂ ಭಾಳ ಆಯ್ತಪ್ಪ.
ಏನ್ ಅಕ್ಕ ನಾ ಭಾಳ ಆಸೆ ಇಟ್ಟಿದ್ದೆ ದೌಳಕಿನಿ.
ನೋಡ್ ನಾಯಿ ಅದು ಅಂತ ನಿನ್ ನೀ ಪುಣ್ಯ ಮಾಡಿ.
ಭಾಳ ಹರಿಸ್ಯಾರ ಮೊಮ್ಮಕ್ಕಳು ಅವ್ರು ಭಾಳ ಬೆರಕಿ, ಅವ್ ನಾಯಿನೂ ಬೆರ್ಕಿನೇ ಅವು ಬೆರ್ಕಿನೇ, ಬರೇ ಆರಾಮ ತಿತ್ತ.
ಹೌದು ಹಾನಪ್ಪ, ನಿನ್ಕಿಂತ ಹೆಚ್ಚಳ
ಏನ್ ಭಾಳ ಭಾಳ ನೀ ಅಂತ ಹೆಣ್ಮಗಳ ಅಲ್ಲ ಅಂತೇಳಿ ನಾನು
ಅಂತ ಕಾಲ ಮತ್ತೆ ಅಂತ ನೀ ಅಂತ ತಿಳ್ಕೊಂಡಿ. ಈಗ ರುದ್ರಗೌಡ ಮಾಡ್ಸಕ್ ಹೇಳಿದ್ದ ಗಾರ್ಗಿ, ಅವ್ನ್ ಸುಮ್ ನಾಯಿ ತಿಂದ ಅಂತ ಹೇಳಿನಿ. ನಾನು ಆಚಾರ್ಯ ಬಂದಾಗ ಅವ್ನು ತಿನ್ನಿಸ್ಬೇಕು, ಅಗ್ದಿ ತಿನ್ನಿಸಿ ಅವ್ನು ಗಾಂವ್ ಮಾಡ್ಬೇಕಂತೇಳಿ ಎಲ್ಲ ತೆಗೆದಿಟ್ಟಿ ನಾನು.
ಹ್ಯಾ ಮಾಡ್ಬೇಕು ಏನಪ್ಪ
ಯಾಕತ್ತಮ್ಮ ಯಾಕೆ ಅಡ್ಡಾಡಕತ್ತಿ?
ಆಯಾರಿ ಏನ್ ಕೇಳ್ತೀರಿ ಬರ್ರಿ ನಮ್ದು ಬಾಳೆ.
ಕ್ವಾಣ್ಯರ ಮನೆ ನಾಯಿ ಅಡ್ಡಾಡ್ದಂಗ ಅಡ್ಡಾಡಕತ್ತಿ, ಅದಕ್ಕಂದ್ಯಪ್ಪ.
ಅದೇನ್ ಚಾರ್ಜಿಲ್ರಿ, ಆ ಕಡೆ ಮಾತಾಡ್ದು ಈ ಕಡೆ ಮಾತಾಡ್ದು, ಹಿಂಗ ಮಗುದು ಹಿಂಗ ಎಂದು ಅಡ್ಡಾಡಿದ್ರಿ ಏವಣ.
ಯಾಕತ್ತಮ್ಮ ಹಿಂಗೆ ಯಾಕೆ ಅಡ್ಡಾಡಕತ್ತಿ?
ಏನ್ ಮಾಡ್ತಿ ಆಕಿ ದಿನ್ನಿ ಹಂಪಣ್ಣನ ಮಗಳ ಕುಬಿ ಇಲ್ಲ ಆಕಿ ನನಗ ಬಾ ಅಯ್ಯರ್ ಹೆಂಗಾಗಿತ್ತಂದ್ರಿ ಬಾಳ ದಿಂದ ಆಸೆ ಐತೆ.
ಹಾ
ನಮ್ಮ ಆಯ್ತ ಗಾರ್ಗಿ ಮಾಡ್ಕೊಟ್ಟಿದ್ದಲ್ಲ, ಅದನ್ನ ಒಂದ್ ಸ್ವಲ್ಪ ತಿನ್ನಂಗಾಗಿತ್ತು.
ಹಾ
ನಾ ಏನ್ ಮಾಡ್ಬೇಕು, ಮನ್ಯಾಗ ಹೆಣ್ಮಕ್ಳು ಮಾಡಕ್ ಬರಂಗಿಲ್ಲ ಅಂತೇಳಿ ಆ ಹಿಂಗ್ ದಾರಿ ಹೊಂಟಿದ್ದೀನ್ರಿ. ಆಕಿ ಕುಬ ಭೇಟಿ ಆಗಲ್ರಿ, ದಿನ್ನಿ ಕುಬಿರಿ
ಅಯ್ಯವ್ವ, ಕುಬಿ ಅಂದ್ರೆ ನನಗೂ ಬೆಂಕಿ ಬಿದ್ದ ಹಾಕದು.
ಹಬ್ಬ ಹಬ್ಬ ಅದಕ್ಕೆ ರೀ ಆಕಿ ಗಾರ್ಗಿ ಯಾಕತ್ತ ಹಿಂಗೆ ಕಡ್ಡಾಡತ್ತಿ ಅಂದ್ಲು. ಹಿಂಗ್ರಿ ಯಾರು ಗಾರ್ಗಿ ಅಕ್ಕಾರ ಗಾರ್ಗಿ ಮಾಡಿಸ್ಬೇಕತ್ತೀನಿ, ಮತ್ತು ತಿನ್ನಂಗ ಆಗ್ಯದ, ಗಾರ್ಗಿ ಮಾಡೋರು ಯಾರು ಇಲ್ಲಾರ್ದಂಗ ಆಗ್ಯದ ಅಂತ ಅಂದ್ಲು. ಅಣ್ಣ ಅಂದೆ ರೀ ಅಣ್ಣನ, ಏ ಅದೇ ದೊಡ್ಡ ತಮ್ಮ, ನಾ ಗಾರ್ಗಿ ಬಾರಿ ಮಾಡ್ತೀನಿ, ಮಕ್ಕಳು ಕಡಿಬೇಕು ತಿಂದವ್ರು ಅನ್ನೋಳು.
ಅಟ್ಟು ಬಣ್ಣ ಮಾಡ್ಯಾಳ ಇಲ್ಲ,
ಬಣ್ಣನಕ್ಕೇನ ಅವ್ರ ಅಪ್ಪನಕಿನ ಬಾಣ ಚಂದ ಮಾಡಿದಳ್ರಿ.
ಭಾಳ ಬಣ್ಣ ಹಾಕಿ.
ಮಾಡಿ ಕಿಸಿಂದ ಏನ್ ಮಾಡಿದ್ಲು, ಒಂದು ಅಮ್ಮನ ಈ ಸಲಿಗೆ ಸೀತಿನ ಜೋಳ ತಂಬ, ಒಂದಿಟ್ಟು ಹೆಚ್ಚ ತಂಬ, ಒಂದ್ ಐದು ಕಿಲೋ ಬೆಲ್ಲ ತಂಬ ಅನ್ನ ಎಲ್ಲ ಒಯ್ದು ಕೊಟ್ಟು ನೀವು ಒಂದ್ ಅದೇನೋ ನಾಯಿ ಆತ ಹಡ್ಸ್ಯಾಣ ಮೊಮ್ಮಕ್ಕಳು ನಾಯಿ ತಿಂದದು ನಾಕಿನೇ ತಿಂದಾಳೋ ದೇವ್ರಿಗೆ ಗೊತ್ತವ.
ಹಾ ಹಾ ಈಗ ಈ ಕುಬಿ ಬಡ್ತಿಗೆ ಹುಲ್ಲು ಮೊದಲು ಲಂಗಮಾಣ ಸಾವುಕಾರ ಅದು ಮೆತ್ತಗಾಯಿ ಸತ್ತು ಹೋಯ್ತು.
ಹಿಂಗಾಗ್ಯದ.
ಹಾ ನೀ ನೀ ಏಟ್ರದ.
ಕರೆ ಕರೆ ರೀ ಅಯ್ಯರಿ.
ಹಾ ಈಗ ನಾ ಹೇಳ್ದಂಗೆ ಮಾಡಿ.
ಹೆಂಗ್ರಿ?
ಈಗ ಇಲ್ಲಿ ಬಾಯ್ಲಿ ಅಕ್ಕಿ ಏನದಾಳ ಕುಬಿ, ಅಕ್ಕಿ ಕುಬಿ ನಮ್ಮ ಆಚಾರ್ಯ ಇಲ್ಲ, ನಮ್ಮ ಆಚಾರಿ ಹಾ ನಮ್ಮ ಮನೆಯವರು ಮಂಡ್ಯ ಗಂಡನ ಹೇಳೋದು ಕೇಳು.
ಹಾ ರೀ, ಹೌದು ಅತ್ತಾರ್ರಿ. ಹಾ ನಿಮ್ಮ ನಿಮ್ಮ ಹಾ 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 ರೀ. ಹಾ ಹೇಳ್ರಿ ಅಯ್ಯ.
ಅವ ಏನ್ ಆಚಾರ್ಯ, ನಮ್ಮ ಆಚಾರ್ಯರು ಅದಾರಲ್ಲ, ಆಕಿ ಕುಬಿ ನಮ್ಮ ಆಚಾರ್ಯ ಕೂಡ ಇದ್ದಾಳ.
ಹಾ ನಿಮ್ಮ ಆಚಾರ ಜೋಡಿ ಕುಬಿ ಇದ್ದಾಳ
ಹಾ ಇದ್ದಾಳ ಇದ್ದಾಳ.
ಇದ್ದಾಳ.
ಹಾ ಅದಕ್ಕೆ ನೀ ಹೆಂಗ್ ಮಾಡಕ್ ಬರ್ತನ, ನಿನಗೇನು ಹೇಳ್ತಿದ್ದು ಉಪವಾಸ ಕೆಡಿಯಾಳ ಇಲ್ಲ, ಅದಕ್ಕೆ ನೀ ಹೆಂಗ್ ಮಾಡ್ಬೇಕಂದ್ರೆ ನಾ ಎಲ್ಲ ಹೇಳ್ತೀನಿ.
ಹಾ ಮತ್ ಮುಂದ ಹಾ ರೀ, ಹ್ಞೂ ರೀ, ಹಾ ರೀ,
ಅವು ನಮ್ಮ ಆಚಾರ್ಯದ ಕೋಟ್ ಕೊಡ್ತೀನಿ, ಬಡಿಗೆ ಕೊಡ್ತೀನಿ, ನಾ ಹೇಳ್ದಂಗ ಒಂದು ಟಿಪ್ಪಿ ಕೊಡ್ತೀನಿ.
ಹಾ ರೀ, ಹಾ ರೀ. ಏ ಪುಣ್ಯ ಹತ್ಲೇವ ನನ್ನ ಕಾಲ್ ಹಿಡ್ಕೋತೀನಿ.
ಹಾ ಎಲ್ಲ
ಇದು ನೋಡು ರಾಯರ ಬಾರಿ ಬಂದ್ರಿ, ನಮಗ್ ಬಾಳ ಆಸರಕ್ ಬಂದ್ರಿ.
ಹಾ
ನಾನ್ ನಿಮ್ಮ ಆಚಾರ್ಯ ಆಕ್ಟಿಂಗೇ ಮಾಡ್ತೀನಿ.
ಹಾ
ಕೊಟ್ಟು ಬಿಡ್ರಿ ಯಾರು ಪುಣ್ಯ ಹತ್ತದ ನಿಮಗ್.
ಟಿಪ್ಪಿಗೆ ಇದನ್ನ ಕೋಟ್ ಹಾಕೋ ಇದು.
ಬೋಟ್ ಹಾಕೊಳ್ರಿ.
ಹ್ಮ್
ಏ ನಾನ್ ನಾ ಬಾಳ ದಿನ
ಏ ಹಿಂಗಲ್ಲ ಯಪ್ಪ,
ರಾಯರ ಭಾರಿ ಕೆಲಸ ಮಾಡಿದ.
ಇದನ್ನ ಹಿಡಿ ಇದನ್ನ. ಈಗ ಇದು ಸದ್ ಸದ್ ಇದು ನಮ್ಮ ಆಚಾರ್ಯ ಹಾಕೋತಾರ ಟಿಪ್ಪಿಗೆ.
ಹಾ ರೀ. ಅಲ್ಲಿ ಹೆಂಗ್ ಅನ್ನೋದ್ರಿ ಯಾರ?
ಈ ಕಾಮನಗತ್ಲೆ ನಿಂತ್ರ ಅಲ್ಲದು,
ಅದಕ್ಕೆ ಕೇಳತ್ತೀನ್ರಿ, ನಿಮ್ಮ ಆಚಾರ್ಯ ಆಕ್ಟಿಂಗ್ ಬರ್ಬೇಕಲ್ರಿ.
ಅಲ್ಲಿ ಹೋಗ್ಬೇಕು ಹಿಂಗ.
ಹಾ ರೀ,
ಏ ಕುಬಿ, ಏ ಕುಬಿ,
ಹಾ ರೀ. ಇಟ್ಟ ಅಂದ್ರೆ ಆಕಿ ತೆರಿತಾಳ್ರಿ ಬಾಗಲ.
ಏ ಕುಬಿ,
ಏ ಹೋಗಿನಾಡ್ರಿ. ಇದೇನ್ ಏನ ಇದನ್ ಬಿಡ್ರಿ, ಇನ್ನು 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 ತೆರೆ ಇಲ್ರಿ ಇನ್ನ.
ಒಂದೇ ಸಲ ಅಲ್ಲದು. ಹಾ
ಇನ್ನು ಇನ್ನ ಹೋಗಿ ನೋಡ್ರಿ.
ಆಟ ಮಾಡಕ್.
ಏ ಕುಬಿ, ಏ ಕುಬಿ, ಇದೇನ ಮನ್ಯಾಗ? ಏ ಕುಬಿ, ಏ ಬಂದಿನ ಬರ ಮುಂಡೆ ಗಂಡೆ ರಡ್ ದಡ್ಡ ರಂಡಿ ಅಪ್ಪಂದ್ರಂಡೆ.
ನೀ ಬಡಿ ಹೆಂಗ್ ಬಡಿ? ನಾ ಏನ್ ಮನುಷ್ಯ ಬಂದು ಬಡೀನಿ. ಬರ್ರಿ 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 ಬರ್ರಿ.
ಏ ಎಲ್ಲಿ ಕುಂದ್ರಲೇ?
ತಳಕುಂದ್ರಿ ತಳಕುಂದ್ರಿ.
ಕೆಳ ಕುಂದ್ರಲೇ?
ಕುರ್ಚ ಕಾಲ ಹತ್ರ
ಏ ಮುಂದ್ ನೋಡೆ.
ಬರ್ರಿ ಮುಂದಕ್ಕ
ಏ
ಕುಂದ್ರಿ.
ಮುಂಡೆ ಮಗಳ, ಏ ಈಗ ಬಂದೇನೆ.
ಈಗ ಬಂದ್ರಿ, ನಿಮ್ಮ ದಾರಿ ಕಾಯ್ತೆ, ನಿಮ್ ದಾರಿ ಕಾಯ್ತಿದ್ದೆ.
ಏ ಮತ್ತ ಏನ ವ್ಯವಸ್ಥೆ ಮಾಡ್ಯಾನ?
ಏ ಮಾಡೀನ್ರಿ ಈಗ ನಿಮ್ ಸಲ ನೀವು ಬರ್ತಿರೋದ ಗಾರಿ ಮಾಡೀನ್ರಿ, ಗಾರಿ ಮಾಡೀನ್ರಿ.
ಗಾರ್ಗಿ ಮಾಡಿಯಾ? ಏ ತಮ್ಮ ತಮ್ಮ ತಮ್ಮ, ಒಳ್ಳೇದಾಗಲಿ ಒಳ್ಳೇದಾಗಲಿ.
ಈಗ ರೀ ತಿನ್ರಿ ಈಗ.
ಹಾ ಏ
ಈಗ ತಿಂದು ನೀರ್ ಕುಡ್ರಿ. ಪಂಚಾಯತ್ ಅವ್ರು ನೀರೇ ಬಿಟ್ಟಿಲ್ಲ, ಸಣ್ಣ ಸ್ವಾಮಿ ಸುಳ್ದವ್ರು ನೀರ್ದಾಗ.
ಮತ್ತ ಒಂದ್ ದಿವ್ಸ ಏನ್ರ ಅದ್ರಾಗ ಇದು ಮಾಡ್ಬೇಕಿಲ್ಲ? ಏ ನೀ
ತಿನ್ರಿ ತಿನ್ರಿ. ಏ ಬೇಸಿ ಬೇಸಿಗೆರಿ
ಯಾರಿಗೆ ಅಗದಿ ಉತ್ತಮ ಉತ್ತಮ ತೋರ ಮುಂಡೆ.
ನೀವು ತಿನ್ರಿ ನೀವು ತಿನ್ರಿ.
ಏ ತಗೋರೆ, ನೀ ಮಾಡಿ ನೀನು ನನಗ ಇಬ್ಬರು ಕೂಡ ತಿನ್ನುಮೆ.
ಹಾ ಹಿಂಗಂದ್ರೆ
ಒಳ್ಳೆ ಒಳ್ಳೆ
ಜರ ಯಾಲಕ್ಕಿ ಹೆಚ್ಚಾಗ್ಯದ್ರಿ.
ಬಾರಿ ಬಾರಿ ಬಾರಿ.
ಏ ಕುಬಿ, ಏ ಕುಬಿ, ಏ ಮುಂಡೆ ಮಗಳ,
ನಾಳೆ ಗಾರ್ಗಿ ಗುಮ್ಮಣ.
ಬೇಸ್ ಕೂತಿದ್ದೆ ಅಪ್ಪ, ಬೇಸ್ ಕೂತಿದ್ದಿ.
ಏ ಕುಬಿ ತಲೆ, ಏ ಮುಂಡೆ ಮಗಳ, ಏ ಏ ಕುಬಿ,
ಬಂದೆ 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 ಬಂದೆಪ್ಪ.
ಏ ತೆಗಿ, ಏ ಮುಂಡೆ ಮಗಳ, ಏ ಪತ್ರಂಡೆ ತಲೆ,
ಸೀದಾ ಹುಚ್ಚಿನ ಬಂದರ ಯವ್ವ. ಬಂದ್ ಬಂದೆ ಬಂದೆ ರೀ.
ಏ ತೆಗಿ, ಏ ತೆಗಿ, ಏ ಕುಬಿ, ಏ ತೆಗಿ.
ಹಾ ಬಂದೆ, ತೆಗಿತೀನಿ ತೆಗಿತೀನಿ.
ಯಾಕೆ ಇಟ್ಟಾಗ ನಿಲ್ಲಕತ್ತಿ?
ಬರ್ರಿ ಬರ್ರಿ ಅವರೇ.
ಇಟ್ಟಾಗ ನಡ್ಕತ್ತಿ?
ಈಗ ಪೂಜಾದ ರೂಮ್ ಜಾಗ ಮಾಡತ್ತಿದ್ದೀನಿ ರೀ.
ಹಾ ಹಾ ಅಲ್ಲ ಅರ್ಬಿ ಹಾಕೊಂಡ್ ಬಂದಿ, ಹಂಗೆ ಬಂದಿ?
ಹ್ಞೂ ಬೈ ಬಂದ್ರಿ, ಬನ್ನಿ ಹಾಕೊಂಡಿನ್ರಿ.
ಹಾ ನಡಿ. ಏ ಮುಂಡೆ ಮಗಳ, ಏನು ಎಟ್ ತಡ ಮಾಡಿದಿ?
ಬರ್ರಿ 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 ಬರ್ರಿ.
ನಾ ತಣ್ಣ ತಂಡ ಎಟ್ಟದ ನಿಂತು. ಏ ತಂಡೆ, ಏ ನರ್ಸು ನಂತರ ಹೋಗಿ ಬಂದಿದ್ದೆ ನಾನು.
ಹಾ ಬರ್ರಿ ಬರ್ರಿ. ನಿನ್ನ ತಂಡ ಎತ್ತ ನಾನು ಜ್ವರನೇ ಬಂದು ಬಾಯಪ್ಪ. ಬರ್ರಿ ಈಗ ಬಂದ್ರೆ.
ಏ ಮತ್ತೆ ಎಟ್ಟದಾತು ನಿಂತು ಒದ್ರೆ ಒದ್ರೆ ಯಾಕೆ ನಡ್ಯಾಕತ್ತಿ ನೀನು?
ಏ ಬೇಸ್ ಬಂದ್ರಿ. ಇಲ್ರಿ ತಂಡಿ ಜ್ವರ ಬಂದವು.
ಇದಕ್ಕೆ ಮತ್ತೆ ಸೀರೆ ಉಟ್ಕೊಂಬ ನೋಡಿದ್ರೆ ಒಟ್ಟು ನಾರಾಕತ್ತೈತಿ.
ಹಾ ಬರ್ರಿ ಕುಂದ್ರಿ, ಕುರ್ಚಿ ಮ್ಯಾಗ ಕುಂದ್ರಿ. ಅಯ್ಯಪ್ಪ
ಹರೇ ರಾಮ ಹರೇ ರಾಮ ಹರೇ ರಾಮ ಒಟ್ನೆಟ್ ರಾಮ ಹರೇ ಕೃಷ್ಣ ಎಸ್ ಎಂ ಕೃಷ್ಣ ಹರೇ ಕೃಷ್ಣ ಹಾ ದೊಡ್ಡ ಕೃಷ್ಣ. ಏ ಯಾಕೆ ನಡಕ್ತ ಕೈ ನೀನು? ಗಡ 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 ಗಡ
ಇವತ್ತ ದಾರ ಕುಡ್ದು ನಡಗ್ಲಾಕತ್ತಾವ್ರಿ.
ಹಿಂಗ.
ಹಾನ್ ರೀ, ಇದು ರೀ.
ಏ ಮುಂಡೆ ಮಗಳ, ಏಟ್ ಹಿಂಗ್ಯಾಕ್ ಮಾಡ್ತಿ? ಅವ್ನು ಯಾಕೆ ಮಾಡಕತ್ತಿ?
ದಿನ ಎಷ್ಟು ಶಾಂತ ಇರ್ತೈತಿ.
ಇಲ್ಲ, ಇವತ್ತು ಹಂಗೆ ಆಗ್ಯದ ಹೇಳ್ರಿ, ಹೇಳಂಗ್ಯದ ಒಟ್ಟು ಕೈಕಾಲು ನಡ್ಗಾಕತ್ತಾವ್ರಿ.
ಹಾ ಏ ಅಪ್ಪದ್ರಂಡಿ ಏನಿದು
ಹಾಂ, ಈಗ ಇದತ್ತ ಮಾಡೀನ್ರಿ ಗಾರ್ಗಿ.
ಗಾಡಿಗೆ ಮಾಡಿಯಾ?
ಹ್ಞೂ ಮಾಡೀನ್ರಿ.
ಏ ನೀನ ಏನು ಉಪದ್ರ ಆಯ್ತು. ಹೋ ಮಂಡ್ಯ ಮಗನ, ನಾನು ಜಲ್ದಿ ಆಯ್ಕೆ ಬೇಕಂತ ನನ್ನ ಸಂಬಂಧ.
ಕೈ ಹಿಡ್ಕೋರಿ.
ಏನ ನೀ ಕೈ ಯಾಕೆ ನಡಕತ್ತವ? ಯಾಕೆ ಗಡ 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 ಅನ್ನತೈತಿ?
ಗಡ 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 ಗುಡುಗುಡು ಅನ್ನತ್ತದ್ರಿ.
ಏ ಉತ್ತಮ ಆಗ್ಯಾವ, ಏ ಉತ್ತಮ ಆಗ್ಯಾವ.
ಉತ್ತಮ ಆಗ್ಯದ್ರಿ. ನಂದು ಉದ್ದಾಗ್ತದಿನಪ್ಪ. ನೀವು ಬಂದು ಏನಂತೀನಿ, ಓ ನಂದರ ಏನು ಐತಿ ಬಲಿ ಬರ್ತಾರೆ ಬೆಂಗಳೂರಿಗೆ.
ಏ ಅದೇನ
ಹಾ ಹೌದು ಬಂದ್ಯಾ ಸತ್ತು ಹೋಗ್ತಾನ. ಏಯಪ್ಪ
ಅಜೋನ್ ಯಾರು ಭಾಳ ಹಾ ರೋಡ್ ಗಾಡಿ ಬರ್ತಾರೆ, ರೊಕ್ಕ ಇಳ್ಕೋಬೇಕು.
ಬಂದೆ ಬಂದ್ರೆ ಬಂದ್ರೆ ಅಯ್ಯಪ್ಪ ರೊಕ್ಕ ತಂದು ಸುಡು ಯಪ್ಪ, ರೊಕ್ಕ ತಂದು ಏನ್ ಮಾಡ್ತಿ ನೀ? ನನ್ನೇ ಸುಡ್ದಾಗ ಸುಡಂಗ್ ಕಾಣ್ತೀನಿ, ಗೊತ್ತಾಯ್ತು ನನಗೆ.
ಇಲ್ಲ ಇನ್ನ
ಹಾ ಹಾ ನೀರ್ ನೀರ್ ತರ್ತೀನಿ, ಬಾರ್ ತಗೋ ನೀರ ನೀರ.
ಮಾಡ್ಸಿ ಬಿಡ್ತೀನಿ.
ಅಯ್ಯಪ್ಪ
ಏ ಏ ಅಪ್ಪ, ಹಾ ಹಾ ಏ ಏ ಏ ಏ ನರಕ ಏ ಯಾರ ಯಾರ ಯಾರ
ಆ ಅವನ ನಮ್ಮವ
ಅಯ್ಯಪ್ಪ, ಸಾಕು ನೀರು
ನೀರು. ಆ ನಿನ್ನ
ನೀರು ನೀರು.
ಕಾಯುವ ಇನ್ನ ಇಲ್ರಿ.
ಕಾಯಿ ಹೊಡೆದ್ರೆ
ದೇವ್ರ ಒಟ್ಟು ಪೂಜೆ ಮಾಡಿಲ್ರಿ, ಅವ್ ನೀರ್ ಬರತ್ತಾರಿ.
ಯಾಕ ಯಾಕೆ
ನಿಮ್ ಗದ್ದಲ ಮರ್ತೇ ಬಿಟ್ಟಿನ್ರಿ.
ನಂದಾಗಿ ನಿಮ್ಮದು ಕಾಯಿ.
ಕಾಯಿ ಕೊಡು, ಕಲ್ ಕೊಡು. ಈಗ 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 ರೀ, ಇದು ಎಳ್ನೀರ್ ಕಾಯಿ ರೀ. ಈಗ ರೀ ಕಾಯಿ ಕಾಯಿ ರೀ ಕಾಯಿ ರೀ.
ಈ ಸಂದರ್ಭವಾಗಿ ಚಂದ್ರಪ್ಪ ಅಂಕಲಿಗೆಯವರು.
ಇನ್ನೊಂದು ಇನ್ನೊಂದು ಐತ್ರಿ ಸೋಂಗ ಕುಂದ್ರಬೇಕ್ರಿ.